ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಅತ್ತೆ ಮಂಗಳಮ್ಮ ಇಲ್ಲಿ ಗೌರಿನ ಮನೆಗೆ ಕರೆದೇ ಬಿಟ್ರು. ಹಾಗಾದರೆ ಮನೆಗೆ ಬರಬೇಕಿದ್ರೆ ಒಂದು ದೊಡ್ಡ ಕಂಡೀಷನ್ನೇ ಹಾಕ್ತಿದ್ದಾರೆ. ಆ ಕಂಡೀಷನ್ಗೆ ಒಪ್ಪಿ ಗೌರಿ ಮನೆ ಒಳಗಡೆ ಹೋಗ್ತಾಳ ಇಲ್ವಾ, ಮಂಗಳಮ್ಮನ ಸೊಸೆ ಆಗ್ತಾಳ ಇಲ್ವಾ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅನ್ಕೋತಿರೋದೇ ಒಂದು, ಆಗ್ತಿರೋದೇ ಮಗದೊಂದು. ಹಾಗಾದರೆ ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಪ್ಪು ಮತ್ತು ಗೌರಿನ ಅವ್ರ ತಂದೆ ಅಂದರೆ ಹೆಗ್ಡೆ ಅವರು, ಗೌರಿ ತಂದೆ ಹೆಗ್ಡೆ ಅವರು, ರಘುರಾಮ ಎಂ ಹೆಗ್ಡೆ ಅವರೇನೋ ಮನೆ ಕರೆದ್ರು, ಮನೆ ಅಳಿಯ ಆಗು ಅಂತ ಹೇಳಿದರು. ಆದರೆ ಅಪ್ಪು ಆಗಲಿಕ್ಕೆ ಒಪ್ಕೊಂಡ? ಖಂಡಿತ ಇಲ್ಲ. ಯಾವುದೇ ಕಾರಣಕ್ಕೂ ಮಂಗಳಮ್ಮನ ಮಗ ಇದಕ್ಕೆ ಒಪ್ಪೋದೇ ಇಲ್ಲ ಅಂತ, ಸುತ್ತ ಆರಾಮಾಗಲ್ಲ ಅಂತ ಹೇಳಿಬಿಟ್ರು. ನನ್ನ ಸ್ವಾಭಿಮಾನಿ, ನಾನು ಮೊದಲೇ ಹೇಳಿದ್ದೆ, ಆದರೂ ಕೂಡ ನೀವು ನನ್ನನ್ನು ಗೌರಿ ಜೊತೆ ಮದುವೆ ಮಾಡಿಸಿದ್ರೆ ಗೌರಿ ನನ್ನ ಹೆಂಡತಿ ಆದಮೇಲೆ ನನ್ನ ಜೀವನ ಅವಳ ಜೀವನದ ಜೊತೆ ಅಂಟ್ಕೊಂಡಿರುತ್ತೆ ಅಂತ ಗೊತ್ತಿರಲಿಲ್ವ ನಿಮಗೆ? ಯಾವುದೇ ಕಾರಣಕ್ಕೂ ಮಂಗಳಮ್ಮನ ಮಗ ಸ್ವಾಭಿಮಾನ ಬಿಟ್ಟು ನಿಮ್ಮ ಮನೆಗೆ ಮಾರೋದಿಲ್ಲ ಅಂತ ಹೇಳಿಬಿಟ್ರು. ಇದರಿಂದ ರಘುರಾಮ್ ಹೆಗ್ಡೆ ಕೆಂಡವಾಗ್ಬಿಟ್ರು. ಕೆಂಡ ಏನೋ ಆದರೂ ಹಾಗಂತ ಸುಮ್ಮನಿದ್ರ? ಖಂಡಿತ ಇಲ್ಲ. ಅಪ್ಪುಗೆ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಕೂಡ ಶುರು ಮಾಡಿಕೊಂಡ್ರು. ಆದರೆ ಅಪ್ಪು ಈ ಬಾರಿ ಬ್ಲ್ಯಾಕ್ ಮೇಲ್ಗೆ ಬಗ್ತಾನೆ ಇಲ್ಲ. ಇಷ್ಟು ದಿನ ಬ್ಲ್ಯಾಕ್ ಮೇಲ್ಗೆ ಹೆದ್ರಿ ಬೆದ್ರದಂಥ ಅಪ್ಪು ಇವತ್ತು ಬ್ಲ್ಯಾಕ್ ಮೇಲ್ಗೆ ಬಗ್ತಾ ಇಲ್ಲ, ಕೌಂಟರ್ ಕೊಟ್ಟು ಮಾತಾಡ್ತಿದ್ದಾರೆ. ಅಪ್ಪು ನಡವಳಿಕೆ ರಘುರಾಮ್ ಹೆಗ್ಡೆಗೆ ಶಾಕ್ ತರಿಸಿದೆ. Because ಇಲ್ಲಿ ಮಂಗಳಮ್ಮ ಸ್ವಾಭಿಮಾನಿ ಅಂತ ಹೇಳ್ತಾ ಇದ್ಯಾ, ಮಂಗಳಮ್ಮ ಸ್ವಾಭಿಮಾನ ತೋರ್ಸೋಕೆ ಬದುಕಿರ್ಬೇಕಲ್ವಾ? ನೀನು ಮಾಡಿರೋ ಎಲ್ಲನೂ ಕೂಡ ಮಂಗಳಮ್ಮಂಗೆ ಹೇಳಿದ್ರೆ ಖಂಡಿತವಾಗ್ಲೂ ಮಂಗಳಮ್ಮನ ಸಾಯ್ತಾರೆ. ಅದನ್ನು ಹೇಳಬಾರ್ದು ಅಂದರೆ ನೀನು ನನ್ನ ಜೊತೆ ಬರಬೇಕಾಗತ್ತೆ ಅಂತ ಹೇಳಿ ರಘುರಾಮ ಹೆಗ್ಡೆ ಅವರು ಅಪ್ಪುಗೆ ಬೆದರಿಕೆಯನ್ನು ಹಾಕ್ತಾರೆ. ಆದರೆ ಅಪ್ಪು ಯಾವುದೇ ಬೆದರಿಕೆ ಗಿದ್ರಿಕೆಗೂ ಕೂಡ ಬಗ್ಗೋದಿಲ್ಲ, ಜಗ್ತಾನೂ ಇಲ್ಲ. ಅದಕ್ಕೆ ಕೌಂಟರ್ ಆಗಿ ಇಲ್ಲಿ ರಘುರಾಮ ಹೆಗ್ಡೆ ಅವ್ರಿಗೆ, ಹೌದಾ ಮಂಗಳಮ್ಮಂಗೆ ಎಲ್ಲ ವಿಷಯ ಹೇಳ್ತೀರಾ, ಸರಿ ಆಯಿತು ಬಿಡಿ, ಎಲ್ಲ ವಿಷಯ ಹೇಳಿ. ನಾನು ಕೂಡ ಏನು ವಿಷಯ ಹೇಳಬೇಕು, ಏನು ವಿಷಯ ಮುಚ್ಚಿಟ್ಟಿದ್ರೋ, ಈ ಒಂದು ವಿಷಯ ಬಿಟ್ಟು ಎಷ್ಟು ಸತ್ಯಗಳಿದಾವೋ, ಈ ಮದುವೆ ಎಂದಿನ ರಹಸ್ಯನೂ ಸೇರ್ಕೊಂಡಂಗೆ ಎಲ್ಲವನ್ನ ಕೂಡ ಗೌರಿಗೆ ಹೇಳ್ತೀನಿ ಅಂತ ರಘುರಾಮ್ ಹೆಗ್ಡೆ ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡ್ಕೋತಾರೆ. ಏನು ಮಾಡ್ತಿದ್ಯಾ ಅಪ್ಪು, ನನ್ನನ್ನೇ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೆಯಾ ಅಂತ ರಘುರಾಮ ಹೆಗ್ಡೆ ಶಾಕ್ ಆಗ್ತಿದ್ರೆ, ನೀವು ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದೀನಿ ಅಂತ ಅಂದರೆ ನಾನು ಕೂಡ ನಿಮಗೆ ಬ್ಲ್ಯಾಕ್ ಮೇಲೇ ಮಾಡ್ತಿದ್ದೀನಿ ಅಂತ ಅಂದ್ಕೊಳ್ಳಿ. ಅದೇ ರೀತಿ ನೀವು ಹೇಳಲೇಬೇಕು ಅಂತ ಡಿಸೈಡ್ ಮಾಡಿ ನಿರ್ಧಾರ ಮಾಡಿ ಹೇಳೋಕೆ ನಿರ್ಧಾರ ಮಾಡಿದರೆ ನಾನು ಕೂಡ ಹೇಳೋಕೆ ನಿರ್ಧಾರ ಮಾಡಿದ್ದೀನಿ ಅಂತ ಅಂದ್ಕೊಳ್ಳಿ. ನೀವು ಹೇಳಿದ್ರಂತೂ ನಾನು ಖಂಡಿತ ಸುಮ್ಮನಿರುವುದಿಲ್ಲ. ನಾನು ಹೋಗಿ ಗೌರಿ ಹತ್ರ ಇದು ಮದುವೆ ಹಿಂದಿನ ರಹಸ್ಯ ಏನು, ನಾನು ಯಾಕೆ ಮದುವೆ ಆದರೆ, ನಾನು ಯಾಕೆ ಪ್ರೀತಿ ನಾಟಕ ಮಾಡಿದೆ, ನೀವೇನೆಲ್ಲ ಮಾಡಿದ್ರಿ, ಪ್ರತಿಯೊಂದನ್ನು ಕೂಡ ಗೌರಿಗೆ ಹೇಳಲೇಬೇಕಾಗತ್ತೆ ಅಂತ ಹೆದರಿಸಿ ಅಲ್ಲಿಂದ ಹೋಗ್ತಾ ಇರ್ತಾರೆ. ಇದ್ರ ಮೇಲೆ ರಘುರಾಮ್ ಹೆಗ್ಡೆಗೆ ಏನು ಮಾಡೋಕ್ಕಾಗತ್ತೆ? ಮೊದಲೇ ತನ್ನ ಪ್ಲ್ಯಾನ್ ಎಲ್ಲ ಉಲ್ಟಾ ಹೊಡಿತು ಅಂತ ಹೇಳಿ ಹುಚ್ಚಿನ ಥರ ಆಗಿದ್ರು. ಅಂಥದ್ರಲ್ಲಿ ಈಗ ಅಪ್ಪು ಕೂಡ ಕೈಜಾರಿ ಹೋಗ್ತಿದ್ದಾನೆ. ತನ್ನ ಕಪ್ಪಿ ಮುಷ್ಟಿಲಿ ಇಟ್ಕೊಂಡಿದ್ರು ಅಪ್ಪುನ, ಆದರೆ ಈಗ ಅವ್ರಿಗೆ ಯಾವುದ್ರ ಮೇಲೂ ಕೂಡ ಹಿಡ್ತಾ ಸಿಗ್ತಿಲ್ಲ. ಎಲ್ಲ ಅವರ ಕಂಟ್ರೋಲ್ ಮೀರಿ ಹೋಗ್ತದ, ಅವರ ತಲೆ ಕೆಟ್ಟೋಗ್ತದ. ಆದರೆ ಅತ್ತ ಕಡೆ ಗೌರಿ ಮಂಗಳಮ್ಮನ ಮನಸ್ಸನ್ನು ಜಯಿಸೋದ್ರಲ್ಲಿ ಯಶಸ್ವಿ ಆಗ್ತದಾಳೆ. ಅಲ್ಲಿ ಅಚ್ಚು ಎಷ್ಟೇ ಕಾಟ ಕೊಟ್ಟರು ಕೂಡ ಗೌರಿ ಅದು ತನ್ನ ಮನೆ, ತನ್ನ ಕಷ್ಟ ಇದ್ದು ಜಯಿಸ್ತೀನಿ ಎಲ್ಲವನ್ನು ಅಂತ ಹೇಳಿ ಮಂಗಳಮ್ಮನ ಥರನೇ ಸ್ವಾಭಿಮಾನಿಯಾಗಿರ್ತಕ್ಕಂಥ ಗೌರಿ ಬರದೇ ಇದ್ರೂ ಕೂಡ ಕಲ್ತುವ ಕೆಲಸ ಮಾಡೋದಕ್ಕೆ ಮುಂದಾಗ್ತಿದ್ದಾಳೆ. ನನ್ನ ಮನೇಲೂ ಕೆಲಸ ಮಾಡ್ತಿದ್ದೆ, ಈ ಕೆಲಸ ಮಾಡದೇ ಇರಬಹುದು, ಇದು ನನಗೆ ಗೊತ್ತಿಲ್ಲದೆ ಇರಬಹುದು, ಆದರೆ ಕಲಿತ್ಕೊಂಡು ಮಾಡ್ತೀನಿ ಅಂತ ಬಾವಿಯಿಂದ ನೀರು ಸೇದಿ ಮಂಗಳಮ್ಮನ ಮನೆ ಆ ದೊಡ್ಡ ಅಂಡೆನ ತುಂಬಿಸೋಕೆ ಗೌರಿ ಮುಂದಾಗ್ತಾಳೆ. ಆದರೆ ಇಲ್ಲಿ ಅಪ್ಪು ಅತ್ತೆ ಕಿತಾಪತಿ ಮಾಣಿಕ್ಯ ಮನೆಗೆ ಬರುವಾಗ ಮಾಡ್ದೆ. Because Appu ಅತ್ತೆಗೆ ಗೌರಿ ಮನೆ ಬಿಟ್ಟು ಹೋಗಬೇಕು. ಗೌರಿ ನಡವಳಿಕೆ ನೋಡಿದ್ರೆ ಅದಕ್ಕೆ ಮನಸ್ಸನ್ನು ಗೆದ್ದು ಅವಳು ಇಲ್ಲೇ ಜಾಂಡ ಊರೋ ಥರ ಕಾಣ್ತಿದ್ದಾಳೆ. ಆ ರೀತಿ ಅವಳೇನಾದರೂ ಜಾಂಡ ಊರಿದ್ರೆ ನಮ್ಮ ಕನಸು ನನಸಾಗೋದಿಲ್ಲ, ನಾವಿಲ್ಲಿಂದ ಆರಾಮಾಗಿ ಅವಳ ಮನೆಗೆ ಹೋಗಿ ಜೀವನ ಮಾಡೋಕ್ಕಾಗೋದಿಲ್ಲ. ಅದೆಲ್ಲ ಆಗಬೇಕು ಅಂದರೆ ಖಂಡಿತವಾಗ್ಲೂ ಗೌರಿ ಇಲ್ಲಿಂದ ಹೋಗಲೇಬೇಕು ಅಂತಕ್ಕಂಥದ್ದು ಅಪ್ಪು ಅತ್ತೆ ನಿರ್ಧಾರ ಆಗಿದೆ. ಅದಕ್ಕೆ ಏನೇನು ಕಿತಾಪತಿ ಮಾಡಬೇಕು ಎಲ್ಲ ಕೂಡ ಮಾಡ್ತಿದ್ದಾರೆ. ಇಲ್ಲಿ ಅಪ್ಪು ಆಲ್ರೆಡಿ ಮನೆಗೆ ಬಂದಿದ್ದಾನೆ, ನೀನು ಜಾರಬೇಕು ಬೀಳಬೇಕು ಗೌರಿ. ಅಷ್ಟರಲ್ಲಿ ಅಪ್ಪು ಬಂದು ಗೌರಿನ ಕಾಪಾಡ್ತಾರೆ. ಇದು ಎಲ್ಲವನ್ನ ಕೂಡ ವಿಟ್ನೆಸ್ ಮಾಡ್ತಿದ್ದಾರೆ ಮಂಗಳಮ್ಮ ಅಂತಾನೆ ಹೇಳ್ಬೋದು. ಇದ್ರ ನಡುವೆ ಮಾಣಿಕ್ಯ ಬರ್ತಾನೆ. ಮಾಣಿಕ್ಯ ಬಂದಿದ್ದೆ ಜೋರು ಜೋರಾಗಿ ಜೋರು ಜೋರಾಗಿ ಕೂಗ ಹಾಡ್ತಿದ್ದಾನೆ ಅಪ್ಪು ಮೇಲೆ. ನನ್ನ ತಂಗಿನ ಕೆಲಸ ಮಾಡೋ ಕರ್ಕೊಂಡು ಬಂದಿದ್ಯಾ, ನಿನ್ನ ಮನೆ ಕೆಲಸದವಳು ಅಂದ್ಕೊಂಡಿದ್ಯಾ ನನ್ನ ತಂಗಿ, ಹಾಗೆ ಹೀಗೆ ಅಂತ ಹೇಳಿ ಕಪಾಳಕ್ಕೆ ಬಾರಿಸ್ಬಿಡ್ತಾನೆ. ಕಪಾಳಕ್ಕೆ ಬಾರಿಸ್ತಿದ್ದಾಗ ಇಲ್ಲಿ ಮಂಗಳಮ್ಮ ಸುಮ್ಮನಿರ್ತಾರ? ನನ್ನ ಮನೆಗೆ ಬಂದು ನನ್ನ ಮಗನ ಮೇಲೆ ಕೈ ಎತ್ತಿ ನನ್ನ ಮಗನಿಗೆ ಕೈ ಮಾಡೋಷ್ಟು ಧೈರ್ಯ ನಾನು ನಿನಗೆ ಅಂತ ಹೇಳಿ ಅವರು ಕೂಡ ಕೆನ್ನೆಗೆ ಬಾರಿಸ್ತಾರೆ. ಈ ಕಡೆ ಗೌರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ. ಫೈನಲಿ ಮನೆ ಸೊಸೆಯಾಗಿ ಗೌರಿ ನಡೆದುಕೊಳ್ಬೇಕಾಗತ್ತೆ. ಅಣ್ಣಂಗೆ ನೋವಾಗಿರತ್ತೆ ಅಂತ ಗೊತ್ತು, ಬಟ್ ಅಣ್ಣನೂ ತಪ್ಪು ಮಾಡಿದ್ದಾನೆ ಅಂತ ಕೂಡ ಗೊತ್ತದೆ. ನಂತರ ಮಾಣಿಕ್ಯ ತುಂಬ ಬೇಜಾರಲ್ಲಿ ಅಲ್ಲಿಂದ ಹೋಗ್ತಾರೆ. ತದನಂತರ ಇಲ್ಲಿ ಮಂಗಳಮ್ಮವರು ಒಂದು ನಿರ್ಧಾರಕ್ಕೆ ಬರ್ತಾರೆ. ನವರಾತ್ರಿ ಹಬ್ಬದ ಸಂಭ್ರಮ, ಹಬ್ಬ ಶುರುವಾಗ್ತದೆ. ಮನೆ ಸೊಸೆ ಮನೆ ಮಗ ಬೇರೆ ಮನೆಯಲ್ಲಿರುವುದು ಬೇಡ ಅಂತ ಹೇಳಿ ಒಂದು ನಿರ್ಧಾರ ಮಾಡಿ ಮಗ ಸೊಸೆನ ಮನೆ ಒಳಗಡೆ ಕರ್ಕೊಳ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿಕೊಂಡಿದ್ದಾರೆ. ಆದರೆ ತನ್ನ ಮನೆ ಚೆನ್ನಾಗಿರಬೇಕು ಅಂದರೆ ಆಕೆಗೆ ಒಂದು ಕಂಡೀಷನ್ ಹಾಕಲೇಬೇಕು ಅಂತ ಕೂಡ ನಿರ್ಧಾರ ಮಾಡ್ಕೊಂಡಿದ್ದಾರೆ. ತದನಂತರ ಈ ಕಡೆ ಮಂಗಳಮ್ಮ ಸೀರೆ ತಗೊಂಡು ಅಪ್ಪು ಮನೆ ಒಳಗಡೆ ಹೋಗ್ತಾರೆ. ಮನೆ ಒಳಗಡೆ ಹೋಗಿದ್ದೆ ಇವತ್ತು ಹಬ್ಬ ಶುರುವಾಗ್ತಾ ಇದೆ. ಮನೆ ಸೊಸೆ ನೀನು, ಅದಕ್ಕೋಸ್ಕರ ನಿನ್ಗೊಂದು ಸೀರೆ ಕೊಡ್ತೀನಿ, ಉಡ್ಕೊಂಡು ನನ್ನ ಮನೆ ಹಬ್ಬಕ್ಕೆ ಬರ್ತೀಯಾ ಅಂತ ಕೇಳ್ತಾರೆ. ಅಪ್ಪು ಮತ್ತು ಗೌರಿಗೆ ಆಗ್ತಿರೋ ಖುಷಿ ಅಷ್ಟಿಷ್ಟರಲ್ಲೇ ಎಷ್ಟು ಖುಷಿ ಆಗ್ತದೆ ಅಂದರೆ ಖುಷಿ ಸಂಭ್ರಮದಲ್ಲಿ ಹಕ್ಕಿಯಾಗೆ ಕುಣಿತಿದ್ದಾಳೆ, ಹಾಡ್ತಿದ್ದಾಳೆ ಗೌರಿ ಅಂತ ಹೇಳ್ಬೋದು.
ಖಂಡಿತ ಅತ್ತೆ ಅಂತ ಹೇಳ್ತಿದ್ದಾಗೆ ಅವಳಿಗೆ ಒಂದು ಪ್ರೀತಿಯಿಂದ ಒಂದು ಉಡುಗೊರೆನ ಕೊಟ್ಟೆ ಬಿಡ್ತಾರೆ. ಮಂಗಳಮ್ಮ ಸೀರೆನ ಕೊಟ್ಟಿದ್ದೆ, ಇದನ್ನು ಹುಡ್ಕೊಂಡು ಹಬ್ಬಕ್ಕೆ ಬಾ ಅಂತ ಹೇಳ್ತಾರೆ. ಇಬ್ಬರು ಕೂಡ ಅಮ್ಮನ ಆಶೀರ್ವಾದವನ್ನು ತಗೋತಾರೆ. ಅಮ್ಮ ಕೂಡ ಮನಸ್ಸು ಪೂರ್ತಿ ಆಶೀರ್ವಾದವನ್ನು ಮಾಡಿ ಅಲ್ಲಿಂದ ಹೋಗಬೇಕಿದ್ರೆ, ಅಮ್ಮ ನೀನು ನಮ್ಮನ್ನ ಮಗ ಸೊಸೆ ಅಂತ ಒಪ್ಕೊಂಡ್ಯಾ ಅಂತ ಕೇಳ್ತಾರೆ ಅಪ್ಪು. ಏನೂ ಮಾತಾಡದೆ ಮೌನವಾಗಿ ಅಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಅಪ್ಪು ಎಷ್ಟು ಖುಷಿ ಆಗ್ತದೆ ಗೊತ್ತಾ? ಮಂಗಳಮ್ಮ ಇವತ್ತು ನನ್ನ ನಿನ್ನ ಸೊಸೆ ಮಗ ಅಂತ ಒಪ್ಕೊಂಡ್ಬಿಟ್ರಲ್ವ, ಖಂಡಿತವಾಗ್ಲೂ ಒಪ್ಕೊಂಡಿದ್ದಾರೆ, ಅದಕ್ಕೋಸ್ಕರನೇ ಬಂದು ಸೀರೆ ಕೊಟ್ಟು ಹೋಗ್ತಿರೋದು ಅಂತ ಹೇಳ್ತಿದ್ರೆ ಈ ಕಡೆ ಅಪ್ಪುಗೆ ಭಯ ಶುರುವಾಗಿದೆ. ಮಂಗಳಮ್ಮ ಇಷ್ಟು ಬೇಗ ನಮ್ಮಿಬ್ಬರನ್ನ ಒಪ್ಕೊಂಡ್ಬಿಟ್ರ? ಖಂಡಿತವಾಗ್ಲೂ ನಂಗೆ ಆಶ್ಚರ್ಯ ಆಗ್ತದೆ, ಹೀಗೆ ಒಪ್ಕೊಳ್ಳೋಕೆ ಸಾಧ್ಯ? ಅಷ್ಟು ಕೋಪ ಆಯಿತು, ಇಷ್ಟು ಬೇಗ ಹೇಗೆ ಅಂದಾಗ, ಏನಿದು ಅಮ್ಮನ ಕೋಪ ಎಷ್ಟು ದಿನ ಇರುತ್ತೆ ಅಂತ ಅಂದ್ಕೊಂಡಿದ್ಯಾ? ನಿನ್ನನ್ನು ಅವ್ರು ಎಷ್ಟು ಪ್ರೀತಿ ಮಾಡ್ತಾರೆ, ಅದಕ್ಕೆ ಅವ್ರಿಗೆ ತುಂಬ ದಿನ ದೂರ ಇರ್ಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರನೇ ಒಪ್ಕೊಂಡಿದ್ದಾರೆ ಅಂತ ಗೌರಿ ಹೇಳ್ತಿದ್ರೆ ಅಪ್ಪುಗಂತೂ ಮನಸ್ಸಲ್ಲಿ ಏನೋ ಒಂದು ರೀತಿಯ ಆತಂಕ ಗೊಂದಲ ಆಗ್ತಾನೆ ಇದೆ. ಇದು ಎಲ್ಲದರ ನಡುವೆ ಈ ಕಡೆ ಗೌರಿ ಅತ್ತೆ ಮನೆಗೆ ಹೋಗಬೇಕು ಅನ್ನೋ ಕಾರಣಕ್ಕೆ ಅತ್ತೆ ಮನೆಗೆ ಬಲಗಾಲಿಟ್ಟು ಖುಷಿಯಿಂದ ಹಕ್ಕಿ ಥರ ಮನೆ ಒಳಗಡೆ ಪ್ರವೇಶ ಮಾಡ್ತಾ ಇದ್ರೆ, ಒಂದು ನಿಮಿಷ ನಿಲ್ಲು ಅಂತ ಹೇಳಿ ಮಂಗಳಮ್ಮ ಬಾಗ್ಲಲ್ಲೇ ನಿಲ್ಲಿಸ್ತಿದ್ದಾರೆ. ಅಚ್ಚು ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ. ನೋಡು, ಇವತ್ತು ನೀನು ನನ್ನ ಸೊಸೆಯಾಗಿ ಈ ಮನೆ ಒಳಗಡೆ ಬರಬೇಕು ಅಂದರೆ ನಿನಗೊಂದು ಕಂಡೀಷನ್ ಇದೆ ಅಂತ ಹೇಳ್ತಿದ್ದಾರೆ. ಏನತ್ತೆ ಅದು ಕಂಡೀಷನ್ ಅಂತದಾಗೆ, ನೀನು ಈ ಮನೆ ಒಳಗಡೆ ಬಂದರೆ ಮತ್ತೆ ನೀನು ಈ ಮನೆಯಿಂದ ನಿನ್ನ ಅಪ್ಪನ ಮನೆಗೆ ಹೋಗುವಾಗಿಲ್ಲ ಅಂತ ಕಂಡೀಷನ್ ಆಗ್ತಿದ್ದಾರೆ. ಈ ಕಂಡೀಷನ್ ಕೇಳ್ತಿದ್ದಾಗೆ ಗೌರಿ ಶಾಕ್ ಆಗ್ತಾಳೆ. ಏನು ಮಾತಾಡ್ತಿದ್ರ ಅತ್ತೆ ನೀವು ಅಂದಾಗ, ಹೌದು, ಈ ಮನೆ ಸೊಸೆಯಾಗಿ ಬರುವ ಹಾಗಿದ್ರೆ ಮಾತ್ರ ನಿಮಗೆ ಮನೇಲಿ ಪ್ರವೇಶ ಅಂತ ಮಂಗಳಮ್ಮ ಕಂಡೀಷನ್ ಆಗಿ ಮಾತು ಕೊಡು. ಈ ಮನೆಗೆ ಬಂದರೆ ಮತ್ತೆ ನಿಮ್ಮ ಅಪ್ಪನ ಮನೆಗೆ ಹೋಗೋದಿಲ್ವಾ ಅಂತ ಕೇಳ್ತಿದ್ದಾರೆ. ಆದರೆ ಗೌರಿ ಏನು ಮಾಡ್ಬೋದು? ಖಂಡಿತ ಭಾಷೆ ಕೊಟ್ಟು ಆ ಮನೆ ಒಳಗಡೆ ಸೊಸೆಯಾಗಿ ಪ್ರವೇಶ ತಗೋತಾಳೆ ಗೌರಿ. ಹಾಗಿದ್ರೆ ಮುಂದೇನಾಗ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.